ಅಕ್ಕ, ಟಿ ಎನ್ ಸೀತಾರಾಮ್ ಅವರ ಎಷ್ಟು ಸೀರಿಯಲ್ಗಳಲ್ಲಿ ನೀವು ಅಭಿನಯಿಸಿದ್ದೀರಾ?
ಹ್ಞೂ ನಮ್ಮ ಗುರುಗಳು. ಆ ಭಕ್ತಿ ಗೌರವ ಯಾವಾಗಲೂ ನನ್ನ ಕೊನೆ ಉಸಿರು ತನಕನೂ ಇರುತ್ತೆ.
ಫೋನ್ ಮಾಡಿದ್ರೆ ಫೋನ್ ತೆಗಿತಾರಾ?
ಅಯ್ಯೋ ಈಗಲೂ ಮಾಯಾ ಅಂತಾರೆ ಸರ್ದಾ.
ಮಾಡಿ ಒಂದ್ಸಲಿ ಈಗ. ಆ
ಮೊಸರು ಯಾಮರ್ಸ್ಬಾರ್ದು, ಯಾಮರ್ಸ್ತಾ ಇದ್ದಾರೆ.
ಹಲೋ.
ಹಲೋ,
ಹಾ, ಏನ್ ಜಯಶ್ರೀ ಮಾಯಾ,
ಹಾಯ್ ಸರ್,
ಏನ್ ಸಮಾಚಾರ? ಎಲ್ಲಿ ಏನ್ ವಿಪರೀತ ಇನ್ಸ್ಟಾಗ್ರಾಮ್ಗಳಲ್ಲಿ ನಿನ್ನ ಇದೀಯ, ನಿನ್ನ ಹಾಡುಗಳು, ನಿನ್ನ ಕಣ್ಣುಗಳು, ನಿನ್ನ ಮೂಗುಗಳು.
ನಿಮ್ಮನ್ನ ಮಿಸ್ ನಿಮ್ಮ ನಿಮ್ಮನ್ನ ಮಿಸ್ ಮಾಡ್ತಿರೋದಲ್ಲಿ ತೋರಿಸ್ತಾ ಇದ್ದೀನಿ ಸರ್.
ಹೌದಾ? ಓ,
ಸರ್ ಏನು ಗೊತ್ತಾ, ಒಂದು ಒಂದು ಇದರಲ್ಲಿದ್ದೆ ಶೋ ಅಲ್ಲಿ, ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಗುರುಗಳು ಅಂದರು, ನನ್ನ ಕೊನೆ ಉಸಿರಿರೋ ತನಕ ಸರ್ ಅಂತ ಹೇಳಿದೆ.
ಹಾ ಹಾ ಹಾ
ಹಾಗಾದ್ರೆ ನೀವು ಕಾಲ್ ಮಾಡಿದ ತಕ್ಷಣ ಅವ್ರು ತಗೋತಾರ ಅಂದರು, ಖಂಡಿತವಾಗ್ಲೂ ಪ್ರತಿ ಸಲಿನೂ ಅಂತ ಮಾಡಿ ಹಾಗಾದ್ರೆ ಅಂದರು, ಅದಕ್ಕೆ ಮಾಡಿದೆ ಸರ್.
ಹಾ ಹಾ. ಹೌದಾ? ಯಾವ ಚಾನಲ್ ಇದೆಯಾ?
Akshatha Pandavapura ಅವರು ನನ್ನ ಇಂಟರ್ವ್ಯೂ ತಗೋತಾ ಇದ್ದಾರೆ.
ಓ, ಕಿಚನ್.
ಆ
ಹ್ಮ್. Okay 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 okay.
sir, ಅವರು Show ಅಂತ ಹೇಳ್ತಾ ಇದಾರೆ. ಶೋ ಎಲ್ಲ ಏನಿಲ್ಲ ಸರ್, ಭರ್ಜರಿ ಬಾಳೆ ಎಲೆ ಊಟ ಮಾಡ್ತಾ ಇದಾರೆ ಸರ್ ಅವರು.
ಹೌದಾ? ಇನ್ನೇನು, ಅವಳಿಗೆ ಅದಕ್ಕೋಸ್ಕರ ಶಬಾಷ್ ಹೇಳ್ತೀನಿ ನಾನು.
ತುಂಬಾ
ನೀನ್ ಭರ್ಜರಿ ಅಕ್ಷತಾ ಮಾಡಿದ್ದನ್ನ ಭರ್ಜರಿ ಊಟ ಮಾಡ್ಬೇಕು ಅನ್ನೋ ಇದು ಬಂತಲ್ಲ, that is ಶಬಾಷ್.
ಅಲ್ವಾ ಸರ್?
ಹ್ಮ್.
ತುಂಬಾ ನಿಮ್ಮನ್ನ ನೆನ್
ಆಮೇಲೆ ಏನ್ ಅಕ್ಷತಾ, ಬೇರೆ ವಿಚಾರ?
ಸಾರ್ ತುಂಬಾ ಇದೆ ಸರ್ ಕಷ್ಟ ಸುಖ.
ಕಷ್ಟದ ಸುಖ ಸುಖ ಜಾಸ್ತಿನೋ ಕಷ್ಟ ಜಾಸ್ತಿನೋ?
ಅಫ್ಕೋರ್ಸ್ ಎರಡು ಸಮ ಸಮ,
ಎರಡು ಸಮ ಸಮಾನ. ಓಕೆ ಓಕೆ ಓಕೆ.
ಎರಡು ಸಮ ಸಮ ಇದ್ರೇನೆ ಚಂದ, ಬ್ಯಾಲೆನ್ಸ್ಡ್ ಆಗಿ ಲೈಫ್. ಬಟ್ ಈಗ ಜಯಶ್ರೀ ಅವ್ರು ಬಂದು ಸ್ವಲ್ಪ ಕಷ್ಟ ಕೊಟ್ರು.
ಹೌದು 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 ಹೌದು. ಏನಂತ?
ಅಯ್ಯೋ ಬಿಡಿ ಸರ್ ಅವ್ರ ಕತೆ.
ಹೌದಾ? ಅವಳು ನಮ್ಮ ನನ್ ನನ್ನ ಮೊದಲನೇ ಧಾರಾವಾಹಿಯಿಂದ ಇದುವರೆಗೂ ಎಲ್ಲದರಲ್ಲೂ ಮಾಡಿದ್ರು.
ಅದೇ ಅದೇ ಮಾತಾಡ್ತಿದ್ವಿ ಇವಾಗ.
ಹ.
ಅದೇ ನಾನು ಹೇಳ್ತಾ ಇದ್ದೆ, ಆದ್ರೆ ನನ್ನನ್ನು ಮಾತ್ರ ಯಾಕೆ ಅವ್ರು ಕರೆಯೋದೇ ಇಲ್ಲ ಅಂತ ಹೇಳ್ತಾ ಇದ್ದೆ.
ನೀವೇ ದೊಡ್ಡ ಫಿಲ್ಮ್ ಆರ್ಟಿಸ್ಟ್ ಆಗ್ಬಿಟ್ಟಿದ್ರಿ ನಾನು ಇದ್ರಲ್ಲಿ ಬರೋ ಒಳಗೆ.
ಇಲ್ಲ, ನಾನಿದ್ದೀನಲ್ಲ, ಅದಕ್ಕೆ ಶೋಸಲ್ಲಿ ನಿನ್ನನ್ನು ಕರೆದಿಲ್ಲ ಅಕ್ಷು.
ನೋಡಿ
ಕರೆಕ್ಟ್ ಅಲ್ವಾ ಸರ್?
ನಿನ್ನೆ ಅವರು ಇರೋದ್ರಿಂದ ನಾನು ಉತ್ತರ ಹೇಳೋದು ಕಷ್ಟ ಆಗ್ತಾ ಇದೆ. ಹಾಗಾಗಿ ಎಲ್ಲಿ ಮಾಡ್ತಾ ಇದ್ದಾರೆ ಶೋ?
ನಮ್ಮ ಕಿಚನ್ ಅಲ್ಲಿ ಸರ್.
ಅಶ್ಕ ಅಕ್ಷತಮಾನ ಕಿಚನ್ ಅಲ್ಲ?
ಎಸ್ ಎಸ್, ಸ್ಟುಡಿಯೋದಲ್ಲಿ ಆಗ್ತಿತ್ತು ಇಷ್ಟು ದಿನ.
ಓಕೆ.
ಇವತ್ತು ಜಯಶ್ರೀಗೆ ಮಾತ್ರ ಸ್ಪೆಷಲ್ ಆಗಿ ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ ಹಾಕೊಡಕ್ಕಾಗಿ ನನ್ನ ಕಿಚನ್ಗೆ ಕರೆದು ಸೆಟಪ್ ಮಾಡಿ
ಆಮೇಲೆ ಇನ್ನೇ ಇನ್ನೇನ್ ಮಾಡಿದ್ರಿ ಇನ್ನೇನ್ ಮಾಡಿದ್ರಿ?
ಬಾಳೆಕಾಯಿ ಬಜ್ಜಿ, ಹೋಳಿಗೆ, ಸೀಕರಣೆ, ಮಾವಿನ ಹಣ್ಣಿನ ಸೀಕರಣೆ, ಆಮೇಲೆ ಹುರುಳಿಕಾಯಿ ಚಿತ್ರಾನ್ನ, ಆಮೇಲೆ ಹೆಸರುಬೇಳೆ ಪೈ ಏನದು ಪಲ್ಯ ಪಲ್ಯ ಕೋಸಂಬರಿ, ಆಮೇಲೆ ನುಗ್ಗೆಕಾಯಿ ಸಾರು.
ಹ್ಮ್. ಅಯ್ಯೋ ರಾಮ, ಬ್ಯೂಟಿಫುಲ್. ಹ್ಮ್. ಹಾ. ಪಾಯಸ. ಹಾ ಹಾ ಹಾ.
ನುಗ್ಗೆಕಾಯಿ ಸಾಂಬಾರು ಉಳ್ಕತ್ತು ಸರ್, ನುಗ್ಗೆಕಾಯಿ ಎಲ್ಲ ತಿನ್ಕೊಬಿಟ್ರು.
<laughs> <laughs> Okay, very nice.
So ಆಮೇಲೆ ಇವತ್ತೊಂದು ಸಣ್ಣ ಕೇಕ್ ತಂದು ಕಟ್ ಮಾಡಿಸಿದ್ವಿ. ಯಾಕೆಂದ್ರೆ ಶ್ರೀಮತಿ ಜಯಶ್ರೀ ಎಸ್ ರಾಜ್ ಅವರು
ಹಾ,
ಹ್ಞೂ
ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದಾ? ಹಾ, ಹೌದು. ಹ್ಮ್ ಹ್ಮ್
ಆ
ಹ್ಞೂ
ಆ, ಮಾಯಾಮೃಗಕ್ಕೆ ಅವಳು ಮಾಯಾಮೃಗಕ್ಕಿಂತ ಮುಂಚೆ ಬಂದ್ಲು
ಹ್ಞೂ ಕತೆಗಾರ.
ಆ
ಕತೆಗಾರದಲ್ಲಿ.
ಎಸ್, ಹಾಗಾಗಿ ನಿಮ್ಮ ಬಗ್ಗೆ ನೆನ್ಪು ಮಾಡ್ಕೊಂಡ್ರು, ಹಂಗೆ ಫೋನ್ ಮಾಡಿ ಮಾತಾಡಿದ್ವಿ.
ಹ್ಮ್. ಏ thanks thanks a lot both of you.
Yes sir, next ಮಂತ್ಗೆ ನೀವು ನಮ್ಮ ಕಿಚನಲ್ಲಿ ಇರ್ತೀರಾ?
ನೆಕ್ಸ್ಟ್ ಮಂತ್ ಬೇಡ, ಅದರ next month.
Yes sir,
Thank
Okay okay okay
thank you,
you sir, thank you for everything.
ನೋಡಿ. ಏ thank you Maya, thank you, bye bye bye
Thank you sir, bye sir.
bye.
bye bye bye.
ಹೇಳಿಲ್ಲ ಮಾಯಾ ಅಂತ ಕರೀತಾರೆ ಅಂತ.
ಆಯ್ತು ಬಿಡಿ, ಆಯ್ತು ಬಿಡಿ. ನೀವು ಗುರು, ಹಾಂ, ಗುರು ಶಿಷ್ಯರು.
ಮಾಯಾ ನನ್ನ ಮನ್ವಂತರದ ಹೆಸರು. ಮನ್ವಂತರ ಸೀರಿಯಲಲ್ಲಿ ನನ್ನ ಮಾಯಾ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಅವರಿಗೆ ಆ ಕ್ಯಾರೆಕ್ಟರ್ ತುಂಬ ಉಳ್ಕೊಂಬಿಟ್ಟಿದೆಯಂತೆ.
ಹಾಂ,
ಸೊ ಈಗಲೂ ನನ್ನ ಮಾಯಾ ಅಂತಲೇ ಕರೀತಾರೆ.
ಆಮೇಲೆ ಏನಂದ್ರೆ ಇವಾಗ ಯಾರಾದರೂ ಒಬ್ರು ಡೈರೆಕ್ಷನಲ್ಲಿ ಮಾಡುವ, ಅಯ್ಯೋ ಅವ್ರು ಯಾವ ಮಹಾ, ಈಗ ನಾನು ನೋಡಿದ್ರೆ ಇಷ್ಟೆಲ್ಲ ಮಾಡ್ತಿದ್ದೀನಿ, ಅವರೇನು ಮಾಡ್ತಾ ಇಲ್ಲ ಅನ್ನೋ ಲೆವೆಲ್ಗೆ ಬಂದ್ಬಿಡ್ತಾರೆ
ಹ್ಞೂ ಹ್ಞೂ ಹ್ಞೂ
ಇತ್ತೀಚಿನ ನಟ ನಟಿಯರು. ಒಂದು ಗುರುಗೆ ಕೊಡಬೇಕಾದ ಬೆಲೆ ಕೊಡ್ತಾ ಇಲ್ಲ ಒಬ್ರು ಡೈರೆಕ್ಟ್ರಿಗೆ.
ಹ್ಞೂ
ಆ ವಿಷಯದಲ್ಲಿ ನೀವು ಟಿ ಎನ್ ಎಸ್ ಅವ್ರನ್ನ ನೆನ್ಪು ಮಾಡ್ಕೊಂಡಿದ್ ರೀತಿ ಇದೆಯಲ್ಲ, ಇವ್ ಇದೇ ನಿಮ್ಮನ್ನು ಬೆಳೆಸ್ತಾ ಇರೋದು ಅನ್ಸುತ್ತಕ್ಕ.
ಹ್ಞೂ ಆ ಆ ಗುರು ಆಶೀರ್ವಾದ ನಮ್ಮ ಚಿಕ್ಕ ವಯಸ್ಸಿಂದ ಹೇಳ್ತಾರೆ, ದೇವರ ಆಶೀರ್ವಾದ ಪಡ್ಕೋಬೇಕು ಅಂದರೆ ನಿನ್ನ ಗುರುವಿನ ಆಶೀರ್ವಾದ ಸ್ಟ್ರಾಂಗ್ ಆಗಿರಬೇಕು ನಿನಗೆ ಅಂತ.
ಹ್ಮ್
ಸೊ ನಾವು ಹತ್ತಿರೋ ಒಂದು ಏಣಿ ನಾವೇ ಒದ್ದರೆ ನಾವು ಹತ್ತಕ್ಕೂ ಆಗಲ್ಲ, ಇಳಿಯೋಕ್ಕೂ ಆಗಲ್ಲ. ನೆಕ್ಸ್ಟು ಎಡ್ಬಿಡಂಗಿ ಸ್ಥಿತಿಯಲ್ಲಿ ಹೊಟ್ಟೋಗ್ತೀವಿ.
ಹ್ಮ್
ಸೊ ಆದ್ದರಿಂದ ಆ ಸ್ಥಿತಿಗೆ ಹೋಗಬಾರ್ದು ಅಂದರೆ ನಮ್ಮ ಬೆಳೆಸ್ದವ್ರನ್ನ, ನಮ್ಮನ್ನ ಉಳಿಸ್ದವ್ರನ್ನ, ನಮ್ಮ ಜೊತೆ ನಡೆದವ್ರನ್ನ ಯಾವಾಗಲೂ ನೆನೆಸ್ಕೋತಾ ಇರಬೇಕು.
ಹ್ಮ್ ಒಂದ್ ಸ್ವಲ್ಪ ಅನ್ನ ಹಾಕ್ತೀನಿ.
ಅಕ್ಷ
ಏನು
ಒಂದು ಎರಡು ಕಾಳು, ಎರಡು ಎರಡು ಮೂರು ಕಾಳು ಅಷ್ಟೇ.
ಅಷ್ಟೇ, ಎರಡೇ ಮೂರು ಕಾಳು.
ಹ್ಞೂ ಅಷ್ಟೇ. ನಂದು ಆ್ಯಕ್ಚುಲಿ ಏಳು ಗಂಟೆಗೆ ಊಟ ಮುಗ್ದೋಗುತ್ತೆ. ಸೊ ಹ್ಞೂ
ಹೌದಾ? ಎಷ್ಟು ಗ್ರಾಮು?
ನೂರು hundred gram
Seriously hundred gram rice ಈಗ ಸಾಕ ಇಷ್ಟು?
hundred gram rice. ಹಾಂ ಸಾಕು, ಏ ಸಾಕು ಸಾಕು ಅಕ್ಷು, ಸಾಕು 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 ಸಾಕು.
ಆ ಬಂದ್ಬಿಡಿ.
ಹಾಂ okay. So hundred gram rice literally ಮಧ್ಯಾಹ್ನ ಆಗಲಿ ರಾತ್ರಿ ಆಗಲಿ ನೂರು ಗ್ರಾಮ್ ರೈಸ್ ಅಷ್ಟೇ.
ಹ್ಞೂ ಅಷ್ಟೇ.
ಹ್ಞೂ ಏ ತಿಂತೀನಪ್ಪ.
ಬೆಳಗ್ಗೆ ಏನು ತಿನ್ನಲ್ಲ? ಹಾಂ,
ಬೆಳಗ್ಗೆ
ಉಪ್ಪು ಬೇಕಾ ನಿಮಗೆ?
ಮ್ಯೂಸ್ಲಿ ಬೇಡ, ನಾ ಎಕ್ಸ್ ಹಾಂ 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 ಹಾಂ
ಉಪ್ಪು ಬೇಡ? ಕಾಫಿಗೆ ಶುಗರ್ ಬೇಡ? ಉಪ್ಪು ಸಕ್ಕರೆ ಎಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದೀರಾ?
ಹಾಂ ಅದು ಬಿ ಪಿ ಎಲ್ಲ ಮೇಲ್ ಉಪ್ಪು ಹಾಕೋಬಾರ್ದಂತೆ. ನೀ ಅಡುಗೆ ಬಳಸೋ ಉಪ್ಪು ಬೇರೆ ಆಯಿತಾ, ಈ ಮೇಲ್ ಉಪ್ಪು ಹಾಕ್ತೀವಲ್ಲ ಅದು ಒಳ್ಳೇದಲ್ವಂತೆ ಆರೋಗ್ಯಕ್ಕೆ.
ಹಾಂ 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 ಹಾಂ
ಸೊ ಅದಕ್ಕೆ ಹ್ಞೂ
ಹೌದಾ? ಓ, ಹಂಗೆಲ್ಲ ಇದೆ.
ಹಾಂ. ಸೊ ಅಕ್ಷು ಪಲ್ಯ ಮಾಡಿದಾಳಲ್ವ, ತಿನ್ಬೇಕಲ್ವಾ?
ಫುಲ್ ಹಾಕ್ಬಿಡಿ, ಫುಲ್ ಹಾಕ್ಬಿಡಿ.
ಸಾಕು, ತುಂಬ ಹೋಗಿದೆ ಹೊಟ್ಟೆ.
ಇದಿಷ್ಟಕ್ಕೆ ಬೇಜಾರು ಮಾಡಬಾರ್ದು.
ಹಾಂ ತೊಗೊಂಡೋಗ್ತೀನಿ ಮನೆಗೆ.
ಇದಿಷ್ಟನ್ನ ನೋಡಿ, ಇದಿಷ್ಟನ್ನ ಮನೆಗೆ ತಗೊಂಡೋಗ್ತಾರಂತೆ. ಹಂಗಂತೇನಿಲ್ಲ, ಇನ್ನೂ ಜಾಸ್ತಿ ಇದೆ, ಆದರೆ ಇವ್ರಿಗೆ ಇದಿಷ್ಟೇ ಬೇಕಂತ ಇಷ್ಟೇ ಕೊಟ್ಟು ಕಳಿಸ್ತೀನಿ. ಮೊಸರು ಹೇಗಿದೆ ಅಕ್ಕ? ಹೇಗೆ ಮಾಡಿದ್ದೀನಿ?
ಇದರಲ್ಲಿ ಎಲ್ಲರಿಗೂ ಬೆಸ್ಟ್.
ಇಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಎಸ್.
ಯಾಕೆ ಮೊಸರು ಸ್ವೀಟ್ ಸ್ವೀಟ್ ಆಗಿದೆ? ನಿನ್ ಥರ ಪ್ರೀತಿ ತುಂಬಿಸ್ಬಿಟ್ಟಿದ್ಯಾ? ಬೇಡ ಅಂದೆ ನಾನು.
ನಂತರ ಸ್ವೀಟ್ ಸ್ವೀಟ್ ಆಗಿದೆ.
ಹ್ಞೂ, ನಿನ್ನ ಪ್ರೀತಿ ಜಾಸ್ತಿ ಹಾಕ್ಬಿಟ್ಟು ಮಾಡ್ಬಿಟ್ಟಿದ್ಯಾ?
ಓ
ಇದರಲ್ಲೇ ಹೆಪ್ಪಾಕಿದ್ಯಾ ಕುಡ್ಕೆಯಲ್ಲೇನೆ?
ಇಲ್ಲ, ಹೆಪ್ಪಾಕಿ ಕುಡ್ ನಿಮ್ಗೆ ಕೊಡ್ಲಿಕ್ಕ ಕುಡ್ಕೆಗೆ ಇಟ್ಟಿದ್ದು. ಇಲ್ಲಾಂದ್ರೆ ಕುಡ್ಕೆಲ್ಲ ಹೆಪ್ಪಾಕೋದೆಲ್ಲ ಸೀನ್ಗಳಿದಾವೆ, ಅವೆಲ್ಲ ಮಾಡ್ತೀನಿ.
ಹ್ಞೂ, ನೀ ಮಾಡಿದ್ದು ನೋಡಿದ್ದೆ ನಾನು, ಅದಕ್ಕೆ ಕೇಳಿದೆ.
ಯಾ, ತುಂಬ ಏನೇನೋ ಮಾಡ್ತಿರ್ತೀನಕ್ಕ ನಾನು.
I know Akshu,
ಆದರೆ ಇವನು ಅಷ್ಟೇ ಫಾಸ್ಟ್ ಹತ್ತು ಹತ್ತು ವರ್ಷದ ಹಿಂದೆ, ಆಫ್ಟರ್ ಹತ್ತು ಹತ್ತು ವರ್ಷ ನಿಮ್ಗೇನು ಗೊತ್ತಿಲ್ಲ, ಯಾಕಂದ್ರೆ ನೀವು ಹೈದ್ರಾಬಾದ್ಗೆ ಹೋಗ್ಬಿಟ್ರಿ.
ನನಗೆ ಗೊತ್ತಿಲ್ಲ ಹತ್ತು ವರ್ಷದಿಂದ ಎಲ್ಲಿ ಹೈದ್ರಾಬಾದ್ಗೆ ಹೋಗಿದ್ದೆ ಅಂತ.
ಹತ್ತು ವರ್ಷ ಅಂದರೆ ಎರಡು ವರ್ಷ ಮೂರು ವರ್ಷನೇ ಹತ್ತು ವರ್ಷದ ಥರ ಆಗಿದೆ ಅಂತ ಹೇಳ್ತಾ ಇರೋದು ನಾನು.
ಓ ಅಲ್ಲ, ಓಕೆ.
ಅಕ್ಕ, ನೀವು ಮೊಸರು ಮಜ್ಜಿಗೆಯನ್ನ ಎಲ್ಲ ತಿಂತಿರಲ್ಲ, ಹಿಂಗೆ ತಟ್ಟೆ ನೆಕ್ಕೋ ಸೀನೆಲ್ಲ ಇರುತ್ತಾ?
ಹ್ಞೂ, ತಟ್ಟೆ ಯಾಕೆ ನೆಕ್ಬೇಕು?
ಮೊಸರೆಲ್ಲ ಉಳ್ದಿರುತ್ತಲ್ಲ ಹಿಂಗೆ ನಾಲ್ಗೆಲಿ, ನೆಕ್ಕಿಲ್ಲ?
ಹ್ಞೂ ಹ್ಞೂ
ಕೈ ನೆಕ್ತೀರಾ, ಬೆರಳು ಕೈ ಎಲ್ಲ ಅದು ನೆಕ್ಕಿಲ್ಲ?
ಹ್ಞೂ ಹ್ಞೂ ಹ್ಞೂ
ಬಾಳೆ ಎಲೆ ಇದ್ರೆ ಬಾಳೆ ಎಲೆನ ಹಿಂಗೆ
ಹಾಂ, ಹಿಂಗೆ ತಿಂತೇನೆ.
ಹಂಗೆ ತಿಂತೀರಿ, ಅದೆಲ್ಲ ಮಾಡಿಲ್ಲ.
ಹ್ಞೂ ಹ್ಞೂ
ಹ್ಞೂ. ಆಮೇಲೆ ಏನಾದರೂ ಒಂದು ಸ್ವಲ್ಪ ಅರ್ಜೆಂಟಿಗೆ ಸಕ್ಕರೆ ಗೋಡಂಬಿ ದ್ರಾಕ್ಷಿ ಏನೋ ಮುಗ್ದೋಯ್ತು ಅಂತ ಪಕ್ಕದ ಮನೆಯವ್ರ ಹತ್ರ ಈಸ್ ತರಿಸಿಲ್ಲ?
ಹ್ಞೂ ಇದು ಹ್ಞೂ ನನ್ನ ಪಕ್ಕದ ಮನೇಲೆ ನನ್ನ ಬೆಸ್ಟ್ ಫ್ರೆಂಡ್ ಇರೋದು.
ಹ್ಞೂ
ಅದು ಕಡಲೆ ಇದು ಏನೋ ದ್ರಾಕ್ಷಿ ಗೋಡಂಬಿ ಎಲ್ಲ ಯಾಕೆ, ನಿಂಬೆಹಣ್ಣು, ಆಮೇಲೆ ಟೊಮೆಟೊ, ಒಂದೊಂದ್ಸಲಿ ತಿಂಡಿ ಮಾಡಿಲ್ಲ ಎಗ್ ಕೊಡೆ ಅಂತ.
ಹ್ಞೂ ಟೊಮೆಟೊ, ಬೆಳ್ಳುಳ್ಳಿ, ಹಾಂ
ಎಕ್ಸಾಕ್ಟ್ಲಿ ಪಕ್ಕದ ಮನೆಯವಳೆ ನನ್ನ ಬೆಸ್ಟ್ ಫ್ರೆಂಡು.
ಓಕೆ.
ಸೊ
ಸಾರೆಲ್ಲ ಇಸ್ಕೊಂಡಿದ್ದೀರಿ?
ಖಂಡಿತ ಇಸ್ಕೊಳ್ಳೋದೇನು, ಕೊಳಿಸ್ಬೇಕು ಅಷ್ಟೇ.
ಹಾಂ. ತುಂಬ ಜಾಸ್ತಿ ಮಾಡಿ ಅಥವಾ ತಂದು ನೀವೆಲ್ಲೋ ಹೋಗ್ಬಿಟ್ಟು ಬಿಸಾಡಿರೋದೆಲ್ಲ
ಹ್ಞೂ ಹ್ಞೂ ತುಂಬ ಕಡಿಮೆ.
ತುಂಬ ಕಡಿಮೆ ಮಾಡಿದ್ದೀರಿ.
ಹ್ಞೂ ಹ್ಞೂ ತುಂಬ ಕಡಿಮೆ. ನಮ್ಮ ಊಟ ನಾನು ಎಲೆಲೂ ಅಷ್ಟೇ, ನಾನು ಎಲೆಯಲ್ಲಿ ಹಾಕಿದ್ದನ್ನು ಯಾವುದನ್ನು ಬಿಡಲ್ಲ, ಅದು ನನ್ನ ರೂಲ್ಸು.
ಹ್ಞೂ, ಗೊತ್ತಾಗ್ತಿದೆ.
ಹ್ಞೂ ಯಾವುದು ನನ್ನ ನನಗೆ ಆಗೋಷ್ಟು ಹಾಕಿಸ್ಕೋತೀನಿ, ಏನು ಹಾಕ್ಸ್ಕೊಟ್ಟಿರ್ತೀನೋ ಅದನ್ನು ಬಿಡಲ್ಲ.
ಹಾಂ, ಗೊತ್ತಾಗ್ತಿದೆ. ಆ್ಯಕ್ಚುಲಿ ನನಗೆ ಹಿಂಗೆ ತಿನ್ನೋರು ಕಂಡ್ರೆ ತುಂಬ ಪ್ರೀತಿ.
ಹ್ಞೂ
ಸೀರಿಯಸ್ಲಿ, ನಾನು ಹಾಗೆ ತಿನ್ನೋದು.
ಹ್ಞೂ
ಎಷ್ಟು ಪ್ರೀತಿ ಅಂದರೆ ಅವ್ರ ಮೇಲೆ ಗೌರವ ಬಂದ್ಬಿಡುತ್ತೆ, ಹೆಚ್ಚು ಗೌರವ ಬಂದ್ಬಿಡುತ್ತೆ.
ನನಗೆ ನನ್ನ ನಮ್ಮ ನಂದು ನನ್ನ ಹಸ್ಬೆಂಡ್ ಇಬ್ಬರದ್ದು ಅದು ರೂಲ್ಸು.
ಹ್ಞೂ.
ಎಲೆಯಲ್ಲಿ ಹಾಕಿರೋದನ್ನು ಯಾವುದನ್ನು ಬಿಡಬಾರ್ದು ಅನ್ನೋದು.
ನೀವಿಬ್ಬರಲ್ಲಿ ಕ್ವಿಕ್ಕಾಗಿ ತಿನ್ನೋರು ಯಾರು?
ನಾನು
ನೀವೇ ಬೇಗ ತಿಂತೀರಿ. Okay, good good good.
ನಾ ಫಾಸ್ಟ್ ಈಟರ್
ಅದು ನೂರು ಗ್ರಾಮ್ ತಿಂತೀರಲ್ಲ, ಅದಕ್ಕೆ ಕ್ವಿಕ್ಕಾಗಿ ತಿಂತೀರ.
ಮೇ ಬಿ ಅದೂ ರೀಸನ್ ಇರ್ಬೋದು, ಬಟ್ ಫಾಸ್ಟ್ ನಾನು ತಿಂತೀನಿ.
ಓಕೆ, ಸೂಪರ್ ಅಕ್ಕ.
ಹ್ಞೂ
ಆಮೇಲೆ ನೀವು ರಾಜಕೀಯಕ್ಕೆ ಬರೋ ಯಾವುದಾದ್ರೂ ಒಂದು ಏನಾದರೂ ನಡೀತಿದೆಯಾ ಮಾತುಕತೆ?
ರಾಜಕೀಯಕ್ಕೆ ಕಷ್ಟ ಕಣೋ. ಆಮೇಲೆ ನಾನು ತುಂಬ ಸೆನ್ಸಿಟಿವ್ ನಾನು.
ಹ್ಞೂ
ಚಿಕ್ಕ ವಿಷಯನೂ ತುಂಬ ನೊಂದ್ಕೊಂಡ್ಬಿಡ್ತೀನಿ.
ಹ್ಞೂ
ನಾನು ಅಲ್ಲದೆ ಇರೋದ್ರ ಬಗ್ಗೆ ನನ್ನನ್ನು ಅನ್ನೋದಾಗಲಿ ಮಾತಾಡೋದಾಗಲಿ. ನನಗೆ ಒಂದು ಉದಾಹರಣೆ, ಒಂದು ದೇವಸ್ಥಾನಕ್ಕೆ ಹೋಗಿದ್ದೀವಿ. ನಾನು ಹಿಂಗೆ ದಾಟ್ ಹೋದೆ, ಒಂದು ಫ್ಯಾಮಿಲಿ ಫುಲ್ಲು ಒಟ್ಟು ಕುಟುಂಬ, ದೊಡ್ಡ ಕುಟುಂಬ ಇದೆ. ಏ ಅವಳು ನೋಡಿದ್ಯೇನೋ, ಅವಳು ಬಂದಿದ್ಲಲ್ಲ ಅವಳು, ಅಷ್ಟಕ್ಕೆ ತುಂಬ ಹರ್ಟಾಗೋಯ್ತು.
ಹ್ಮ್
ನನ್ನ ಸ್ವಂತ ಮನೇಲೆ ನನ್ನನ್ನು ಯಾವತ್ತು ಬಾರೆ ಹೋಗೆ ಅಂತ ಮಾತಾಡಿದ್ದಿಲ್ಲ.
ಹ್ಮ್ ಹ್ಮ್
ನಾನು ವಾಪಸ್ ಬಂದು ಅವ್ರನ್ನ ಕೇಳಿದೆ, ಸರ್ ನಿಮ್ಮ ಸ್ವಂತ ಮಕ್ಕಳನ್ನ ನೀವು ಇದೇ ಥರ ಅಡ್ರೆಸ್ ಮಾಡ್ತೀರಾ, ನೀವು ಹೀಗೆ ಮಾತಾಡ್ತೀರಾ, ಏನೇ ಹೋಗೆ ಬಾರೆ, ಒಂದು ಕನಿಷ್ಠವಾದ ಒಂದು ಒಂದು ಇಷ್ಟು ಮರ್ಯಾದೆ.
ಎಸ್
ಏನು ನಾನೇನು ಸೂಪರ್ ಸೆಲೆಬ್ರಿಟಿ ಅಲ್ಲ, ಏನು ದೊಡ್ಡ ಇದಲ್ಲ, ಮೇಡಮ್ ಅಂತ ಮಾತಾಡ್ಸಿ ಅಂತ ಏನು ಕೇಳ್ತಿಲ್ಲ.
ಹ್ಮ್
ಅವ್ರು ನೋಡಿದ್ದೀರಾ ಅಥವಾ ಅವ್ರು ಕಲಾವಿದರು ಅನ್ಸುತ್ತಾ ನೋಡಿದ್ರೆ ಅಷ್ಟು ಮಾತಾಡಿ ಸಾಕು.
ಹ್ಮ್
ಯಾಕೆ ಅವಳು ಇವಳು ಬಂದಿದ್ಲಲ್ಲ ಅವಳು ನೋಡಿದ್ಯಾ, ಯಾಕೆ ಆ ಥರ ಮಾತು ಅಂತ. ಸೊ ಇಷ್ಟಕ್ಕೆ ನಾನು ನೊಂದ್ಕೊಂಬಿಡೋಳು.
ಹ್ಮ್
ಬೇರೆ ಏನಾರ ಅಂದರೆ ಏನು, ನಾನು ಸೂಪರ್ ಸೆನ್ಸಿಟಿವ್, ನಾನು ಕ್ಯಾ ಅಂತ ಹತ್ಕೊಂಡು ಕೂತ್ಕೊಂಡ್ಬಿಡ್ತೀನಿ.
ಅದು ನೊಂದ್ ನೊಂದ್ಕತ್ತೀರ ಅದನ್ನ ನೀವು ಅದು ಅವ್ರ ಹತ್ರ ಹೆಂಗ್ ಜಗಳ ಮಾಡ್ ಮಾಡೋದು, ಗಲಾಟೆ ಮಾಡೋದೆಲ್ಲ ಮಾಡಲ್ಲ.
ಜಗಳ ಮಾಡಲ್ಲ, ಆದರೆ ನನ್ನ ನನ್ನ ಮನಸ್ಸಲ್ಲಿರೋದನ್ನ ಇತ್ತೀಚೆಗೆ ಕಲ್ತ್ಕೊಂಡೆ ಅಕ್ಷು. ಅದನ್ನು ಹೊರಗೆ ಹಾಕಬೇಕು.
ಹ್ಮ್
ಯಾಕೆಂದ್ರೆ ಹೊರಗೆ ಹಾಕ್ಲಿಲ್ಲ ಅಂದರೆ ಅವ್ರಿಗೂ ಅರ್ಥ ಆಗಲ್ಲ, ಆ ನೋವು ನನ್ನಲ್ಲೇ ಇರುತ್ತೆ.
ಹ್ಮ್
ನಾನು ಯಾಕೆ ನಾನು ಸುಮ್ಮನೆ ಬಂದ್ಬಿಟ್ಟೆ, ನನಗೆ ಹೇಳ್ಬೋದಾಗಿತ್ತಲ್ವಾ, ಅವಕಾಶ ಇತ್ತಲ್ವಾ ಅಂತ. ಸೊ ಆದ್ರಿಂದ ಹೇಳಕ್ ಶುರು ಮಾಡಿದ್ದೀನಿ ಅನ್ಸುತ್ತೆ.
ಒಂದು
ಮೇ ಬಿ ಆ ಮೆಚುರಿಟಿ ಓವರ್ the years ಬಂತು ಅನ್ಸುತ್ತೆ.
ಗುಡ್. ಎಸ್, ಒಂದು ಡೆಮೋ ಮಾಡೋಣ. ನಾನು ನಿಮ್ಗೆ ರೇಗಿಸ್ತೀನಿ ಪ್ರಾಮಾಣಿಕವಾಗಿ.
ಹ್ಮ್
ನನ್ನ ಮುಖ ನೋಡಿ ಹಿ ಹಿ ಅಂತ ನಗ್ಬಾರ್ದು.
ಅದು ಕಷ್ಟ ಅಕ್ಷು, ನಿನಗೆ ಗೊತ್ತು.
ಇಲ್ಲ, ಒಂದು ಡೆಮೋ.
ಹ್ಮ್
ಯಾಕೆಂದ್ರೆ ಇದು ನಾಟಿ ಬಾತ್ ಜೊತೆ ನಟಿ ಮಾತು ಕೂಡ ಹೌದು. ಹ್ಮ್ ನಾನು ನಿಮ್ಗೆ ರೇಗಿಸ್ತೀನಿ, ಟ್ರಿಗರ್ ಮಾಡ್ತೀನಿ, ನೀವು ನನಗೆ ವಾಪಸ್ ರಿಯಾಕ್ಟ್ ಮಾಡಬೇಕು.
ಓಕೆ. ಹ್ಮ್ ಹ್ಮ್ ಹ್ಞೂ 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 ಹ್ಞೂ
ಅದೇ ಅಷ್ಟೇ ಎಕ್ಸ್ಪ್ರೆಷನ್, ಅಷ್ಟೇ ಪವರ್ಫುಲ್.
ಓಕೆ.
ನಾನು ಯಾವ ಥರ ರೇಗಿಸ್ತೀನಿ ಅದ್ರ ಮೇಲೆ ನೀವು.
ನಾನು ಅಕ್ಷು ಅಷ್ಟು ಅದ್ಭುತವಾದ ನಟಿ ಅಲ್ಲ. ಸೊ ಆದ್ರಿಂದ ಏರುಪೇರು ಆಗಿ ಅಕ್ಷು ನೋಡಿ ನಗು ಬಂದ್ರೆ ಸ್ವಲ್ಪ ಸಹಿಸ್ಕೊಳ್ಳಿ. Okay, ready.
ಗುರು, ಇದು ಸ್ಟೇಟ್ಮೆಂಟ್ ಗುಡ್ ಸ್ಟೇಟ್ಮೆಂಟ್ ಅಲ್ಲ, ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಅವ್ರು ಕೊಡ್ತಾ ಇರೋದು. ಆ ಇರ್ಲಿ ಇರ್ಲಿ, ಊಟ ಮಾಡಿ.
ಆಯ್ತು, ಇನ್ನೇನು ಊಟ ಮಾಡ್ಲೆ?
ಅದ್ ನೆಕ್ಕರ್ ಯಾರು? ಮೈ ಮೊಸರಲ್ಲ.
ಈ ಇದಿದೆ ಮೊಸರೆಲ್ಲ ನೆಕ್ಕಿದ್ದೆಲ್ಲ ಆಯ್ತು ಕಣೆ.
ಹಾ ಆಯ್ತಾ, ಓಕೆ.
ಹಾ ಹ್ಞೂ
ಓಹೋ ಹೋ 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 ಹೋ, ಎಲೆಯಲ್ಲಿ ಒಂದೇ ಒಂದು ಹಗ್ಲು ಬಿಟ್ಟಿದ್ರೆ ಕೇಳಿ ಹೆಂಗ್ ತಿಂತವಳು ನೋಡು.
ಗುರು, ನನ್ನ ಊಟ ನನ್ನ ಎಲೆ, ನಿನಗೇನು ಸಮಸ್ಯೆ?
ಡೀಸೆಂಟ್ ಅಂತ ಏನಾದರೂ ಗೊತ್ತಾ ನಿಂಗೆ?
ಇಲ್ಲ, ಗೊತ್ತಿಲ್ಲ.
ಸ್ವಲ್ಪ ಬಿಡಬೇಕು, ಕಾಗೆ ಪಕ್ಷಿಗಳೆಲ್ಲ ತಿನ್ನುತ್ತೆ.
ಯಾರಿಗೆ? ಯಾಕೆ ನೀನು ತಿನ್ನಕ್ಕೆ ಆಸೆ ಇತ್ತಾ?
ಹಂಗೂ ಅನ್ಕೋಬೋದು. ನಿಮ್ ರುಚಿ ನಾವು ಹೆಂಗೆ
ಅಲ್ಲಿದೆ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ತಿನ್ಕೋಬೋದು, ಬೇಕಾದ್ರೆ ಮನೆಗೆ ತೊಗೊಂಡೋಗಿ ಚಟ್ನಿನ ಮಾಡ್ಕೋಬೋದು.
ಏನ್ ಮಾಡ್ಸೋದ್ರಿ ಇವ್ರನ್ನ? ಏನು ಆಯ್ತು, ಅದನ್ನೇ ಮಾಡೋಣ. ನಾನೇ ಅವ್ರು ಅನ್ಕೊಳ್ಳಿ ಹೇಳ್ದವ್ರು.
ಹಾಂ ಹ್ಞೂ
ನೀವು ಅವಾಗ ಇನ್ನೂ ಏನೇನು ಹೇಳೋದು ಮನ್ಸಲ್ಲಿ ಉಳ್ಕೊಂಡಿತ್ತು ಇವಾಗ ಹೇಳ್ಬೇಕು.
ಓಕೆ.
ನೋಡಿ ಸರ್, ನಾವು ಕಲಾವಿದರು, ಹಾಗಂತ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ. ನೀವು ಮನ್ಸಿಗೆ ಬಂದಿದ್ದು ಅನ್ನೋದಕ್ಕೆ ನಾವು ಕೇಳಿಸ್ಕೊಂಡು ಹೋಗೋದಕ್ಕೆ ನಾವು ಎಲ್ಲೋ ಬೆಳೆದವರಲ್ಲ, ನಾವು ಒಳ್ಳೆ ಮನೆತನದಿಂದ ಬಂದವರು, ಚೆನ್ನಾಗಿ ಬೆಳೆದವರು, ಮರ್ಯಾದೆ ಕೊಡೋದು ಹೇಗೆ ತಗೊಳ್ಳೋದು ಹೇಗೆ ಗೊತ್ತಿರೋರು. ಸೊ ಆದ್ದರಿಂದ ನೀವು ಅದೇ ಥರದ ಮನೆತನದಿಂದ ಬಂದಿದ್ದರೆ ಒಂದು ಹೆಣ್ಣು ಮಕ್ಕಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅಷ್ಟು ಕೊಟ್ಟು ಮಾತಾಡಿ.
Good. Yes, we need only respect ಅಷ್ಟೇ.
Thank you. Yes, ಅಷ್ಟೇ. ಕೇ ಕೇವಲ ಒಂದು ಕಿಂಚಿತ್ತು ಕೇಳೋದು ಒಂದು ಗೌರವ, ಯಾವುದರಲ್ಲೇ ಆಗಲಿ, ಯಾವುದೇ ರಿಲೇಷನ್ಶಿಪ್ ಮೇ ಬಿ ಅಲ್ವಾ.
ಹ್ಮ್
ಆ ಗೌರವ ಅನ್ನೋದು ಒಂದು ಇದ್ದರೆ ಯಾವುದೇ ರಿಲೇಷನ್ಶಿಪ್ಪಲ್ಲಿ ಆ ರಿಲೇಷನ್ಶಿಪ್ಪಲ್ಲಿ ವೆರಿ ನೈಸ್.
ಎಸ್ ಎಸ್ ಅಕ್ಕ, ಮತ್ತೆ ಏನಾದರೂ ಬಡಿಸೋದು?
ಅಮ್ಮ ಸಾಕು.
ಲೋಕದ ಕಣ್ಣಿಗೆ ಜಯಶ್ರೀ ಕೂಡ ಎಲ್ಲರಂತೆ ಒಂದು ಹೆಣ್ಣು.
ಎಲ್ಲ ಯಾಕೆ?
ಅಕ್ಕ, ಊಟ ಆಗಿದೆ.
ಎಸ್,
ಸೊ ಊಟ ಆದ ತಕ್ಷಣ ಎದ್ದು ಓಡಬಾರ್ದು ಅಂತ ನಾವು ಒಂದು ಸಣ್ಣ ಆಟ ಆಡಿಸ್ತೀವಿ.
ಯಾ,
ಆಹಾರದ ನಂತರ ನೇರ ನೇರ.
ಓಕೆ. ನಮಗೆ ನೀರ ನೀರ ಆಹಾರದ ನಂತರ ನೀವು ನೇರ ನೇರ.
ಎಸ್, ನೇರ ನೇರ.
ಓಕೆ. ಹ್ಞೂ
ಹತ್ತು ಕ್ವಶನ್ ಕೇಳ್ತೀನಿ, ಆದರೆ ನಾನು ನಿಮಗೆ ಕೇಳುವಂಥದ್ದು ಕೇವಲ ಒಂಬತ್ತು ಕ್ವಶನ್. ಹತ್ತನೇದೇನು ಅಂದರೆ, ನಾನು ನಿಮಗೆ ಮೂವತ್ತು ಸೆಕೆಂಡ್ ಕೊಡ್ತೀನಿ.
ಹಾಂ,
ಮೂವತ್ತು ಸೆಕೆಂಡಲ್ಲಿ ನೀವು ನನ್ನ ನಗಿಸ್ಬೇಕು. Your time start now.
ಏನು ಮಾಡಬೇಕು
ನಗಿಸ್ಬೇಕು.
ಅಂದರೆ ಜೋರಾಗ ಅಥವಾ ಸ್ಮೈಲಾ?
ತುಟಿಯಿಂದ ತುಟಿ ಓಪನ್ ಆಗಬೇಕು.
ಹಾಗೆ ಅಷ್ಟೇ ತಾನೇ?
ಹ್ಞೂ ಹ್ಞೂ ಅಷ್ಟೇ ತಾನೇ?
ಆಯ್ತಲ್ಲ, ನಕ್ಕದಿಯಲ್ಲ ಬಿಡು.
ನಾನು ಹೇಳ್ದೆ ತಾನೇ ಮೊದಲೇ, she so smart ಅಂತ, ಗೊತ್ತಾಯ್ತಾ? ಹಾಂ, ಅಳಿಸ್ಬೇಕು.
ಆ ಅದು ಕಷ್ಟ, ಯಾಕೆಂದ್ರೆ ನೀ ಅಳ್ಸೋಕ್ ಮುಂಚೆ ನಾನು ಅಳೋಕೆ ಶುರು ಮಾಡ್ಬಿಟ್ಟಿದ್ದೆ ಅಂತ.
ಬೇಡ, ಯಾಕೆಂದ್ರೆ ನಾವೆಲ್ಲ ನಕ್ಕಂಡು ನಕ್ಕಂಡು ಶುರು ಮಾಡ್ಕೊಂಡಿದೀವಿ.
ಹಾಂ,
ಬೇಡ ಬೇಡ, ಪಾಪ ಅಂತ ಬಿಟ್ಬಿಡಿ ನನ್ನ.
ನಾನು ಅದು ಗೊತ್ತಾಯ್ತು.
ನಿಮಗೆ ತಲೆನೋವು ಬಂದಾಗ ಯಾವ ಎಣ್ಣೆ ಹಾಕ್ತೀರಾ
ಹ್ಞೂ, ಯಾವ ಎಣ್ಣೆನೂ ಹಾಕಲ್ಲ.
ತಲೆಗೆ?
ಹ್ಞೂ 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 ಹ್ಞೂ
ಹೊಟ್ಟೆಗೆ? ಅದು ಪ್ರಶ್ನೆ ಇರಲಿಲ್ಲ, ಪ್ರಶ್ನೆ ಇರಲಿಲ್ಲ, ಸುಮ್ಮನೆ ಕೇಳಿದೆ ಅದು.
ಕಾಫಿ ಕುಡಿತೀನಿ, ಕಾಫಿ ಕುಡಿ. ಹ್ಞೂ
ಓಕೆ, ಮೊದಲನೇ ಪ್ರಶ್ನೆ ಈ ತರ ಇದೆ.
ಹ್ಞೂ
ಯಾವ ಕನ್ನಡ ನಟನ ಜೊತೆ ಅಭಿನಯಿಸಲು ಇವತ್ತಿಗೂ ಇಷ್ಟಪಡ್ತೀರಾ?
ಅಪ್ಪ, ತುಂಬ ಜನ ಇದ್ದಾರೆ.
ಹಾ,
ನನಗೆ I think Ananth Nag sir
Ananth Nag sir.
and Sudeep, one of the person whom I know from the starting of ಇದು.
hmm ಹ್ಮ್ ಹ್ಮ್
ಸೊ ಸುದೀಪ್ ಸರ್, ದೊಡ್ಡಣ್ಣ ಸರ್.
ಹ್ಮ್ ಹ್ಮ್
ಅಂದರೆ ಒಬ್ಬ ವ್ಯಕ್ತಿ ಕಲಾವಿದನಿಗಿಂತ ಹೆಚ್ಚು ಅನ್ಸೋದು ದೊಡ್ಡಣ್ಣ ಸರ್.
ಹ್ಮ್
ಅವರ ನಾಲೆಡ್ಜ್, ವಿಷಯಗಳನ್ನ ತಿಳ್ಕೊಂಡಿರೋದಾಗಲಿ, Tremendous knowledge.
ಹ್ಮ್
ಖುಷಿ ಆಗತ್ತೆ ಅವ್ರುಗಳ ಅವ್ರಗಳ ಜೊತೆ ಆ್ಯಕ್ಟ್ ಮಾಡೋ ಜೊತೆ ಅವ್ರುಗಳ ಮಾತು ಕೇಳ್ತಾ ಇದ್ರೆ, ಒಬ್ಬ ಏನು ನಾಲೆಡ್ಜು, ಎಷ್ಟೆಲ್ಲ ವಿಷಯಗಳು ಮಾತಾಡ್ತಾರೆ ಒಬ್ಬರು ಕಲಾವಿದರಾಗಿ, ಅವ ಎಷ್ಟೆಲ್ಲ ಆ ನಾಟಕದ ಡೈಲಾಗ್ಗಳಿರ್ಬೋದು, ಅದನ್ನೆಲ್ಲ ನಮಗೆ ಕೊಡಿ ತಪ್ಪ ಪ ಪ ಪ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಕಲಾವಿದರು ಅಂತ ಏನು ದೊಡ್ಡದಾಗಿ ಹೇಳ್ಕೊಳ್ಳೋದಲ್ಲ, ಆ ಥರದ್ದನ್ನು ನಿರರ್ಗಳವಾಗಿ ಆ ಥರ ಡೈಲಾಗ್ಗಳು ಬರಬೇಕು ಅವ್ರುಗಳು ಮಾತಾಡೋ ಹಾಗೆ. ಸೊ ಆ ಥರದ್ರಲ್ಲಿ as a knowledge, as a artist, ಒಬ್ಬ ಕಲಾವಿದನಿಗೆ ಬೇಕಾಗಿರೋ ನಾಲೆಡ್ಜ್ಗಳು ಅವ್ರನ್ನೆಲ್ಲ ನೋಡಿ ಕಲಿಬೇಕು.
ಹ್ಮ್ ಹ್ಮ್ Wow, very good. ಯಾವ ಕನ್ನಡದ ನಟಿಗೆ ಅಭಿನಯದಲ್ಲಿ ಈಗಲೂ ಹೆಚ್ಚು ಫ್ಯೂಚರ್ ಇದೆ ಅಂತ ಅನ್ಸುತ್ತೆ?
ಉಮಾಶ್ರೀ ಅವರು
ಹ್ಮ್ ಅವ್ರು ಯಾವತ್ತಿಗೂ ಎವರ್ ಗ್ರೀನ್ ಫಾರ್ ಎವರ್.
ಅಂದರೆ ಅವರು ಎಲ್ಲ ಪಾತ್ರಗಳನ್ನೂ ಕುಡಿದು ನೀರು ಕುಡ್ದಂಗೆ ಕುಡಿದು ಬಿಡ್ತಾರೆ. ಸೊ ಅದರಿಂದ ಅವರು she can ಅವರು ಪಾತ್ರಗಳು ಮಾಡೋದ್ರಲ್ಲಿ ತಾರಾ ಅವರು ಅವರು ಸೊ ಅವ್ರಿಗೆ ಯಾವತ್ತೂ ಏನು ಕಲಾವಿದೆಯಾಗಿ ಸಾವಿಲ್ಲ.
ಹ್ಮ್ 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 ಹ್ಮ್
They will be always a artist.
ಇತ್ತೀಚಿನ ದಿನಗಳಲ್ಲಿ
<laughs>
ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ.
ತುಂಬ ಜನ ಇದ್ದಾರಾ?
ಅದ್ರಲ್ಲಿ ಯಾರು?
ಹೌದಾ?
ಹಾ
ನನಗೇನೋ ತುಂಬ ಅವರೆಲ್ಲರೂ ತುಂಬ ಇತ್ತೀಚಿನ ಹೀರೋಯಿನ್ಗಳಂದರೆ ನನಗೆ ಸ್ವಲ್ಪ ಸ್ವಲ್ಪ ಕಷ್ಟನೇ ಹೇಳೋದು.
ಹ್ಮ್ ಹೌದಾ?
ಹ್ಞೂ sorry,
Okay.
don't take offensively, but ಏನು ಅಂದರೆ ನನಗೆ ಅವ್ರನ್ನ ತುಂಬ ಕಮರ್ಷಿಯಲ್ ಆಗಿ ನೋಡಿದ್ದ ಆದ್ದರಿಂದ ನನಗೆ ಹಂಗೆ ಅನ್ಸುತ್ತೆ ಅನ್ಸುತ್ತೆ. ಬಟ್ ಇವ್ರುಗಳನ್ನೆಲ್ಲ ನಾವು ಆ ಸ್ಟ್ರಗಲಲ್ಲಿ, ಆ ಪಾತ್ರಗಳಲ್ಲಿ, ವಿಭಿನ್ನ ಪಾತ್ರಗಳಲ್ಲಿ ನೋಡಿ ಆ ಥರ ಅನ್ಸಿರ್ಬೋದು ನನಗೆ.
ಸಿನಿಮಾಗಳಲ್ಲಿ ನೋಡೋದಕ್ಕಿಂತ ಹೆಚ್ಚಾಗಿ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ತೀರಲ್ಲ, ಹಾಗಾಗಿ ಕಲಾವಿದರಾಗಿ ನೋಡಿರಲ್ಲ, ಪಾತ್ರವಾಗಿ ನೋಡಿರಲ್ಲ.
ಹಾಂ ಹ್ಞೂ ಯಾ ಯಾ ಪಾತ್ರವಾಗಿ ನೋಡಿರಲ್ಲ. ಸೊ ಆದ್ರಿಂದ ಇವರು ಇವರ ಉಳಿಕೆ ಈ ಇಂಡಸ್ಟ್ರೀಲಿ ಅಷ್ಟೊಂದು ಲಾಂಗ್ ಇರುತ್ತಾ ಅಂತ ನನಗೆ ಅನ್ಸಲ್ಲ.
ಹ್ಮ್ ಹಾ, ಅದು ಅವ್ರದ್ದು ತಪ್ಪಲ್ಲ ಅಕ್ಕ. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಪಾತ್ರಗಳನ್ನ ಸೃಷ್ಟಿಸ್ತಾ ಇಲ್ಲ.
ನಾನು ನಾನು ಹೇಳ್ತೀನಿ, ಕಲಾವಿದನ ಜೀವನ ಅಷ್ಟೊಂದು ಈಸಿ ಅಲ್ಲ.
ಹ್ಮ್
We are judged every step. ಒಬ್ಬ ಒಬ್ಬರು ಒಂದು ಪ್ರೋಗ್ರಾಮ್ಗೆ ಹಾ ನೋಡು ಕರೆದ್ ಕರೆದ್ರೆ ಬರಲೇ ಇಲ್ಲ, ಆ ಒಂದು ಹೆಣ್ಣು ಮಗು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂದರೆ ಅವಳಿಗೆ ಬರೋಕ್ಕೆ ಫೆಸಿಲಿಟಿ, ಯಾಕೆಂದರೆ ಅವ್ರ ಮನೇಲಿ ಇರುತ್ತೋ ಇರಲ್ವೋ, ಆ ಹುಡುಗಿ ಹೆಂಗೆ ರೀಚ್ ಆಗ್ತಾಳೆ ಅಲ್ಲಿಗೆ, ಆಯಿತಾ, ಆ ಟ್ಯಾಕ್ಸಿಗೆ ಒಂದೊಂದ್ಸಲಿ ದುಡ್ಡಿರುತ್ತೋ ಇಲ್ವೋ, ಅವಳು ಹಾಕೊಂಬರೋ ಬಟ್ಟೆಗಾಗತ್ತೋ ಇಲ್ವೋ, ಏನಾದರೂ ಆಗಲಿ ಪ್ರೆಸೆಂಟಬಲ್ ಸಕ್ಕದಾಗಿ ಕಾಣಿಸ್ಬೇಕು, ಯಾಕೆಂದರೆ ಆರ್ಟಿಸ್ಟು, ಆಯಿತಾ.
ಹೌದು. ಹ್ಮ್ ಹ್ಮ್ ಹೌದು ಹೌದು.
ಸೊ ಆದರೆ ಅದ್ರ ಹಿನ್ನೆಲೆಯಲ್ಲಿ ಆ ಹುಡುಗಿ ಎಷ್ಟು, ಆ ಹೆಂಗಸಾಗಲಿ ಎಷ್ಟು ಕಷ್ಟಪಡ್ತಿರ್ತಾರೆ. ಅದು ನಾನು ಹೆಂಗಸು ಅಂತ ಅಷ್ಟೇ ಅಲ್ಲ, ಗಂಡ್ಮಕ್ಳು ಅಷ್ಟೇ, ಅವ್ರಿಗೆ ಪಾಪ ಗಾಡಿಗಳಿರುತ್ತೋ ಇಲ್ವೋ, ಇನ್ನೂ ಸ್ಟ್ರಗ್ಲಿಂಗ್ ಆ್ಯಕ್ಟರ್ ಇರ್ತಾರೆ, ಪೆಟ್ರೋಲ್ ಹಾಕೋಕ್ಕಿರುತ್ತೋ ಇಲ್ವೋ, ಅಲ್ಲಿ ರೀಚ್ ಆಗೋದು ಹೆಂಗೆ.
ಹ್ಮ್
ಸೊ ಅದ್ರ ಹಿನ್ನೆಲೆ ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಒಂದು ಕಾರ್ಯಕ್ರಮಕ್ಕೆ ಅದ್ಭುತವಾಗಿ ಕಾಣಿಸ್ಕೊಂಬಂದ್ರು ಅಂದರೆ ಇನ್ನು ಬೆಳೀತಿರೋ ಆರ್ಟಿಸ್ಟ್ಗಳು, it's not that easy.
Yes, exactly, I agree.
Very good. ನೀವು ಏನಾದರೂ ಡೈರೆಕ್ಷನ್ ಮಾಡಿದ್ರೆ ಕನ್ನಡದ ಯಾವ ಹತ್ತು ನಟಿಯರನ್ನ, ಅಂದ್ರೆ ನಟರನ್ನ, ಒಟ್ಟು ನಟ ನಟಿ ಎಲ್ಲರೂ, ಯಾರನ್ನ ಹತ್ತು ಜನನ ಕಾಸ್ಟ್ ಮಾಡ್ತೀರ?
ಹ್ಞೂ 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 ನಾನು ಥಿಯೇಟ್ರ್ ಅವ್ರನ್ನ ಕಾಸ್ಟ್ ಮಾಡ್ತೀನಿ.
ಥಿಯೇಟ್ರನ್ನ ಹತ್ತು ಜನನು ಥಿಯೇಟ್ರವರೇ ಇರ್ತಾರಾ?
ಹ್ಞೂ ಹ್ಞೂ
ಒಂದೇ ಎರಡು ಮೂರು ಜನದ ಹೆಸರು ಹೇಳಿ.
ಏನಕ್ಕೆ ಅಂದರೆ ನನಗೆ ಆ ಕಮರ್ಷಿಯಲ್ ಆಸ್ಪೆಕ್ಟ್ ಅಥವಾ ಒಂದು ಸಿನಿಮಾ ಆ್ಯಕ್ಟಿಂಗ್, ಅವರು ನಿಂತ್ಕೊ ಅಂತ ಹೇಳಿದ್ರೆ ಆ್ಯಂಗಲು ನಮ್ಮ ನಾಟಕದಲ್ಲಿ ನಿಂತ್ಕೊ ಅಂತ ಹೇಳಿದಾಗ ನಮ್ಮ ಆಡಿಯನ್ಸ್ ಇಲ್ಲೇ ಇದ್ದಾರೆ ಅಂತ ಹಿಂಗೆ ನಿಂತ್ಕೊಳ್ಳಲ್ಲ. ಒಂದು ನಾಟಕದಲ್ಲಿ ಬಂದು ನಿಂತ್ಕೊ ಅಂದರೆ ಹಿಂಗೆ ನಿಂತ್ಕೋತಾರೆ, ಆಯಿತಾ?
ಹ್ಮ್
ನಾವು ಕ್ಯಾಮ್ರಾ ಇದು ಆಡಿಯನ್ಸ್ ಹಿಂಗೆ ತಿರ್ಕೊಂಡು ಹಿಂಗೆ ನೋಡಲ್ಲ. This is what the camera languages.
ಹ್ಮ್
ಇವಾಗ ನೀನು ಇಲ್ಲಿದೆಯಾ ಅಂತ ನಾನು ಚೀಟ್ ಮಾಡ್ಕೊಂಡು ಇಲ್ಲೂ ಮಾತಾಡ್ಬೋದು ನಿನ್ನ ಜೊತೆ, ಅದು ನಿನ್ ನಿನ್ನ ನೋಡ್ದಂಗೆ ಅನಿಸುತ್ತೆ.
ಹ್ಮ್
ಆದರೆ ನಮ್ಮ ಇದು ರಂಗಭೂಮಿಯಿಂದ ಬಂದವರು ಆ ಆರ್ಟಿಫಿಷಿಯಲ್ ಲುಕ್ ಕೊಡಲ್ಲ. ನಿನ್ನ ಹತ್ರ ಮಾತಾಡ್ತೀನಿ, ನಿನ್ನ ಹತ್ರ ನೇರವಾಗಿ ಮಾತಾಡ್ತಾರೆ.
ಹ್ಮ್
ಸೊ ಆ ಥರ ರಾ ಬೇಕಾಗಿರೋದ್ರಿಂದ ನನಗೆ ಸೊ ಡೆಫಿನೆಟ್ಲಿ ರಾಗ್ ಹೋಗ್ತೀನಿ ಅನಿಸುತ್ತೆ ಫಸ್ಟ್.
ಹ್ಮ್ ಓಕೆ, ಹಂಗಿದ್ರೆ ಇವ್ರದ್ದು ಆಡಿಷನ್ ಇದ್ರೆ ರಂಗಭೂಮಿಯವರಿಗೆ ಮೊದಲ ಆದ್ಯತೆ ಅನ್ನೋದಂತೂ ಇದ್ದೇ ಇರುತ್ತೆ. ಹಾಂ,
ಅಂದರೆ ನನ್ನ ಕತೆ ಮೇಲೆ ಡಿಪೆಂಡ್ ಆಗುತ್ತೆ ಅದನ್ನು ಕೂಡ.
ಓಕೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಶ್ಲೀಲವಾದ ಮೆಸೇಜಸ್ ಬರ್ತಾ ಇದೆ. ಈ ಥರದ್ದು ಯಾವುದಾದ್ರೂ ನಿಮಗೆ ಬಂದು ನೀವು ಯಾವ ಥರ ಹ್ಯಾಂಡಲ್ ಮಾಡಿದ್ದೀರಾ?
ಬಂದಿದೆ ಖಂಡಿತ. ನಾನು ಹೇಳಿದೆ, ಅಶ್ಲೀಲವಾದ ಮೆಸೇಜ್ಗಳು ಬಂದಿದೆ. Ignorance is the best medicine. I ignore it.
ಅವ್ರಿಗೆ ಯಾವುದೇ ಥರದ ಹಾಂ ಹಾಂ
ಬ್ಲಾಕ್ ಮಾಡೋದು, ಇದನ್ನ ರಿಪೋರ್ಟ್ ಮಾಡೋದು, ಇಂಥವ್ರು ಇಂಥವ್ರು ಹಿಂಗೆ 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 ಮಾಡ್ತಾ ಇದ್ದಾರೆ ಅಂತ ರಿಪೋರ್ಟ್ ಮಾಡೋದು, ಡೈರೆಕ್ಟ್ ಟೈಮ್ ಇದಕ್ಕೆ ಹಾಕೋದು, ನಾನು ಬ್ಲಾಕ್ ಮಾಡೋದು. ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಮ್
ಯಾರೋ ತಲೆಕೆಟ್ಟವನು ಎಲ್ಲಿಂದನೋ ಮೆಸೇಜ್ ಮಾಡ್ತಾ ಇದ್ರೆ, ನಾನು ಅವಾಗಲೇ ಹೇಳಿದಾಗೆ ಎಲ್ಲೋ ಒಂದು ಕಡೆ ಹರ್ಟ್ ಆಗುತ್ತೆ.
ಹ್ಮ್
ಯಾಕೆ ಬೇರೆ ಹೆಣ್ಮಕ್ಳ ಥರ ನಾವು ಒಂದು ಕೆಲಸ ಮಾಡ್ತಾ ಇದ್ದೀವಿ, ಒಂದು ಮದುವೆ ಆಗಿರೋರು, ಒಂದು ತಾಯಿ, ನಾನು ಒಂದು <laughs> ಮನೆ ಹೆಣ್ಮಗು, ಯಾಕೆ ಹಿಂಗೆಲ್ಲ ಮಾತಾಡ್ತಾರೆ ಅಂತ.
ಹ್ಮ್
ಬಟ್ ಅದನ್ನು ನಾನು ಪ್ರೊಲಾಂಗ್ ಮಾಡಿಕೊಂಡು ಅವನಿಗೆ ಮೆಸೇಜ್ ಮಾಡಿ ಅದನ್ನು ಬೈಯೋದಕ್ಕಿಂತ ಯಾರು ಎತ್ತ ಏನೂ ಗೊತ್ತಿಲ್ಲದೆ ನಾನು ಅವನ್ನ ಬ್ಲಾಕ್ ಮಾಡೋದು ಮಚ್ ಈಸಿಯರ್ ಅಂತ ನನಗೆ.
ಹ್ಮ್ ಸೂಪರ್ ಸೂಪರ್ ಅಕ್ಕ. ನೀವು ಯಾರ ನಿರ್ದೇಶನದಲ್ಲಿ ಅಭಿನಯಿಸಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಇವತ್ತವರೆಗೂ, ಯಾಕೆ?
ಹಾಂ, ನಾನು ತರುಣ್ ಸುಧೀರ್ ಅವ್ರ ನಿರ್ದೇಶನದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ. ಯಾಕೆ ಅಂದರೆ I have seen him before, ಅವರು ನಿರ್ದೇಶನ ಏನೋ ನಿರ್ದೇಶಕ ಆಗೋಕ್ಕಿಂತ ಮುಂಚೆ ಅವ್ರ ಜೊತೆ ಒಂದು ಡ್ಯಾನ್ಸ್ ರಿಯಾಲಿಟಿ ಶೋ ಮಾಡಿದ್ದೆ.
ಹ್ಮ್ ಹ್ಮ್
ಸೊ ಅವ್ರ ಟ್ಯಾಲೆಂಟ್ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಆದ್ದರಿಂದ ಡೆಫಿನೆಟ್ಲಿ ತರುಣ್ ಸುಧೀರ್ ಅವರ ನಿರ್ದೇಶನದಲ್ಲಿ ಮಾಡಬೇಕು ಅಂತ ಆಸೆ ಇದೆ.
ಹ್ಮ್ ವಾವ್. ತರುಣ್ ಸರ್ ಕೇಳಿಸ್ಕೊಂತ ಇದ್ರೆ ಮುಂದಿನ ಸಿನಿಮಾಗೆ ದಯವಿಟ್ಟು ಪರಿಗಣಿಸಿ. <laughs> ಓಕೆ, ಅಭಿನಯ ಬಿಟ್ಟಿದ್ರೆ, ಅಭಿನಯ ಇಲ್ಲ ಅಂದಿದ್ರೆ ನೀವು ಯಾವ ಕ್ಷೇತ್ರದಲ್ಲಿ ಕಾಣಿಸ್ಕೊತಾ ಇದ್ರಿ?
ಹ್ಞೂ ಅಯ್ಯೋ, ನಾನು ಮನೇಲಿ ಆರಾಮಾಗಿ ಅಡುಗೆ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡಿರ್ತಿದ್ದೆ. ನಂಗೆ ತುಂಬ ಇಷ್ಟ ಹೌಸ್ ವೈಫ್ ಆಗಿರೋಕ್ಕೆ. ನಂಗೆ ನಿಜವಾಗ್ಲೂ ನಂಗೆ ಹೌಸ್ ವೈಫ್ ಆಗಿರ್ಬೇಕು ಅಂತ ತುಂಬ ಆಸೆ. ನನಗೆ ಆ್ಯಕ್ಟಿಂಗ್ ಪ್ಯಾಷನ್ ಇಲ್ಲ ಅಂದರೆ ನಾನು ಮನೇಲಿ ಬೇರೆ ಬೇರೆ ಥರದ ಅಡುಗೆಗಳನ್ನ ಕಲ್ತ್ಕೊಂಡು ಅಡುಗೆ ಮಾಡಿಕೊಂಡು ಮನೆ ಚೆನ್ನಾಗಿ ಡೆಕೋರೇಟ್ ಮಾಡಿಕೊಂಡು ಮನೇಲಿ ಹೌಸ್ ವೈಫ್ ಆಗಿರ್ತಿದ್ದೆ.
ವಾವ್, ತಪ್ಪಿಲ್ಲ ತಪ್ಪಿಲ್ಲ, ಇದು ತಪ್ಪೇ ಇಲ್ಲ. ಯಾಕೆಂದ್ರೆ ಅದು ಒಂದು ಕೆಲಸನೇ, ನಿಭಾಯಿಸಕ್ಕೆ ಆಗದಿರೋಂಥ ದೊಡ್ಡ ಕೆಲಸ ಅದು.
ಅಯ್ಯೋ, ದೊಡ್ಡ ಕೆಲಸ ಅದು, ತುಂಬ ದೊಡ್ಡ ಕೆಲಸ ಅದು.
ಹ್ಮ್ ಎರಡು ಕ್ಷೇತ್ರದಲ್ಲಿ ಪಾಪ ಕೆಲಸ ಮಾಡ್ತಿರ್ತಾರಲ್ಲ, ಹ್ಮ್ ಗೊತ್ತಾಗುತ್ತೆ ಅದು.
ಹಾಂ, ನಾನು ನಾನು
ಓಕೆ, ಈವರೆಗಿನ ಒಂದರಿಂದ ಹನ್ನೊಂದುವರೆಗೂ ಐದು ಬಿಗ್ ಬಾಸ್ ಅಲ್ಲಿ ಬಂದಂತಹ ಸೀಸನ್ ಒನ್ ಟು ಇಲೆವೆನ್ವರೆಗೂ ಬಂದಂತಹ ಸ್ಪರ್ಧಿಗಳಲ್ಲಿ ಯಾವ ಸ್ಪರ್ಧಿ ನಿಮಗೆ, ಐದು ಜನ ಸ್ಪರ್ಧಿಗಳು ಯಾವ ಸ್ಪರ್ಧಿ ಇವತ್ತಿಗೂ ತುಂಬಾ ಇಷ್ಟ?
ನಾನು ಒಂದು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಮೇಲೆ ಆಣೆ, ಎಲ್ಲರ ಮೇಲೆ ಆಣೆ, ನನ್ನ ನಮ್ಮ ಮನೆಯವರೆಲ್ಲ, ನಾನು ಒಂದು ಎಪಿಸೋಡು ಬಿಗ್ ಬಾಸು ನೋಡಿಲ್ಲ. ನನ್ನ ಸ್ವಂತ ನಾನು ಇದ್ದಿದ್ದು ಬಿಗ್ ಬಾಸು ಇನ್ಕ್ಲೂಡ್ ಆಗಿ ಒಂದೇ ಒಂದು ಸಿಂಗಲ್ ಎಪಿಸೋಡ್ ಬಿಗ್ ಬಾಸು ನಾನು ನೋಡಿಲ್ಲ. ನಾನು ಬಿಗ್ ಬಾಸ್ ನೋಡ್ಕೊಂಡು ಹೋದೋಳಲ್ಲ, ಅದ್ರ ಒಳಗೆ ಬಿಗ್ ಬಾಸ್ ಅಂದರೆ ಅಂತ ಸ್ಟ್ರಾಟಜಿ ಮಾಡ್ಕೊಂಡು ಹೋದೋಳಲ್ಲ. ನನಗೆ ಇದುವರೆಗೂ ಖಂಡಿತವಾಗ್ಲೂ I swear, ನನಗೆ ಎಷ್ಟು ಜನ ಇದ್ದರು, ಯಾರ್ಯಾರಿದ್ದರು, ಅಲ್ಲಿ ಬಂದಾಗ ಓ ಇವರಿದ್ರು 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 ಅಂತ ಪ ಪರಿಚಯ ಆಗುತ್ತೆ ಹೊರತು ನಾನು ಅವ್ರನ್ನ ನೋಡಿ ಅದ್ ಅದ್ಭುತವಾಗಿ ಅಡ್ಮೈರ್ ಮಾಡಿದ್ದೆಲ್ಲ.
ಹ್ಮ್
ಬೇಕಾದ್ರೆ ನನ್ನ ಸೀಸನಲ್ಲಿ ಯಾರ್ಯಾರಿದ್ರು ಹೇಳ್ಕೊತೀನಪ್ಪ ಬೇಕಾದ್ರೆ.
ನಿಮ್ಗೆ ಯಾರು ಇಷ್ಟ ಅಲ್ಲಿ ಬಂದ್ರೆ?
ಏ ನಾ ಬೇರೆ ಸೀಸನಿಂದ ಬಂದಿದ್ರಮ್ಮ, ನಿವೇದಿತಾ ಅವ್ರು ಬಂದಿದ್ರು ನಮ್ಮ ಸೀಸನ್ಗೆ, ಆಮೇಲೆ ಪ್ರಥಮ್ ಅವ್ರು ಬಂದಿದ್ರು,
ಹ್ಮ್ ಹ್ಮ್
ಆಮೇಲೆ ಇನ್ಯಾರು ಬಂದಿದ್ರ ಅಕ್ಷು?
ಈಗ ಯಾರು ಬಂದಿದ್ರು ನಂಗೆ ಗೊತ್ತಿಲ್ಲ.
ಪ್ರಥಮು, ಕಿರಿಕೋ ಕಿರಿಕೀರ್ತಿ ಬಂದಿದ್ರು,
ಹಾ, ನಾವಿರ್ಲಿಲ್ಲ ಹಾಗೆ ಅವರೆಲ್ಲ ಬಂದಾಗ.
ಬಂದಿದ್ರು ಸೀಸನ್ಗೆ.
ಹಾ,
ಹಾಂ, ಸೊ ಇವರೆಲ್ಲ ಬಂದಿದ್ರು, ಸೊ ಅವರೆಲ್ಲ ಗೊತ್ತು. ಬಟ್ ನಿಜವಾಗ್ಲೂ ನಾನು ಬಿಗ್ ಬಾಸ್ ನೋಡಿಲ್ಲ ಅಕ್ಕ, ನಿಜವಾಗ್ಲೂ ನೋಡಿಲ್ಲ, ನಂದು ನೋಡಿಲ್ಲ, ಇಲ್ಲಿ ತನಕನೂ ಒಂದು ಎಪಿಸೋಡ್ ನೋಡಿಲ್ಲ.
ನಿಮ್ದು ನೋಡಿಲ್ಲ, ನಾನು ನೋಡಿಲ್ಲ. ಎಸ್, ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿನ ತೆಲುಗು ಇಂಡಸ್ಟ್ರಿನ ನಿಮಗೆ ಮೊದಲು,
<laughs> ಕನ್ನಡ ತಾಯಿ, ತೆಲುಗು ತಂದೆ.
ಎರಡರಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್? ಹ್ಮ್ ಹ್ಮ್
ನಾನು ಆಗಲೇ ಒಂದು ಮಾತು ಹೇಳ್ತಾ ಇದ್ದೆ ನಿನಗೆ, ನನಗೆ ಜೀವನ ಕಲಿಸ್ಕೊಟ್ಟಿದ್ದು ತಾಯಿ.
ಹ್ಮ್
ಜೀವನ ಅಂದರೆ ಏನು ಅಂತ ಹೇಳ್ಕೊಟ್ಟಿದ್ದು ತಾಯಿ, ಆಯಿತಾ?
ತಂದೆ ತಾಯಿ. ಹ್ಮ್ ಹಾ,
ಅಂದರೆ ಬೆಳೀತಾ ಹೀಗಿರಬೇಕು ಹಾಗಿರಬೇಕು, ಒಂದು ತಾಯಿ ನರ್ಚರಿಂಗ್ ಏನಿರುತ್ತೆ ಅದನ್ನು ನನ್ನ ಕನ್ನಡ ಇಂಡಸ್ಟ್ರಿ ಮಾಡ್ತು. ತಂದೆ ಬದುಕೋದು ಹೇಗೆ, ಬದುಕು ಕಟ್ಕೊಳ್ಳೋದು ಹೇಗೆ, ನೀನು ಜೀವನ ನಡೆಸ್ಬೇಕಾದ್ರೆ ಬೇಕಾಗಿರೋ ಅಂಶಗಳೇನು ಅದನ್ನು ಹೇಳ್ಕೊಟ್ಟಿದ್ದು ನನಗೆ ತೆಲುಗು ಇಂಡಸ್ಟ್ರಿ. ಸೊ ತಂದೆ ತಾಯಿ.
ಗುಡ್. ನಿಮ್ಮ ಲೈಫಲ್ಲಿ ಇಪ್ಪತ್ತೈದು ವರ್ಷ ಜರ್ನಿ ಆಗಿದೆ ಈ ಇಂಡಸ್ಟ್ರಿನಲ್ಲಿ.
ಹ್ಞೂ
ಯಾರ ಮೇಲಾದರೂ ಮೀಟು ಕೇಸ್ ಹಾಕ್ಬಿಟ್ಟೆ ತೀರೋದು ಅನ್ನೋ ಮಟ್ಟಿಗೆ ರೋಸ್ ಎದ್ದೋಗಿದ್ದೀರಾ?
ಹ್ಞೂ
ಈ ಕಾಸ್ಟಿಂಗ್ ಕೌಚ್ ಅನ್ನೋದಕ್ಕೆಲ್ಲ ಒಳಗಾಗಿದ್ದೀರಾ?
ನನಗೆ ಒಂದು ನನಗೇನು ಅನಿಸುತ್ತೆ, it is a mirror ಅಂತ ನನಗೆ ಅಕ್ಷು, ಅಥವಾ ನನಗೆ ಹ್ಯಾವೆಂಟ್ ಕಮ್ ಕಮ್ ಅಕ್ರಾಸೋ ಗೊತ್ತಿಲ್ಲ, ನನಗೆ ಯಾವತ್ತೂ ಯಾರೂ ಆ ಥರ ಅಪ್ರೋಚ್ ಮಾಡಿಲ್ಲ, ಯಾವತ್ತೂ ಯಾರೂ ಅಪ್ರೋಚ್ ಮಾಡಿಲ್ಲ.
ಹ್ಮ್
ಅದಕ್ಕೆ ನಂಗೆ ಸಿನಿಮಾದಲ್ಲಿ ಅವಕಾಶ ಇಲ್ವೇನೋ ಗೊತ್ತಿಲ್ಲ, ಯಾರೂ ನಾನು ಕೇಳೂ ಇಲ್ಲ.
ಹ್ಮ್.
ಆ ಥರ ನನಗೆ ಯಾರೂ ನಡ್ಕೊಂಡೂ ಇಲ್ಲ ನನ್ನ ಹತ್ರ.
ಓಕೆ.
ಹಾಂ, ಅಂದರೆ ಮೇ ಬಿ ನಾನು ವೈಯಕ್ತಿಕವಾಗಿ ನಾನು ಹಾಗೆ ಇರ್ತೀನಿ. ನಾನು ನನ್ನ ಶೂಟಿಂಗ್ ಆಯಿತಾ ಮುಗೀತಾ ಎರಡು ಸೆಕೆಂಡು ನಾನು ಸೆಟ್ಟಲ್ಲಿರಲ್ಲ, ಡೈರೆಕ್ಟ್ ಮನೆಗೆ ಹೋಗ್ತಿರ್ತೀನಿ.
ಹ್ಮ್.
ಆದ್ರಿಂದನೋ ಅಥವಾ ನನ್ನ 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 ನಡವಳಿಕೆ ನೋಡೋ ಅಥವಾ ಹೆಂಗೆ ಅಂತ ಗೊತ್ತಿಲ್ಲ, ನನಗೆ ಯಾವತ್ತೂ ಬಂದಿಲ್ಲ, ಯಾವತ್ತೂ ಬಂದಿಲ್ಲ ಆ ಥರ ಕಾಲ್ಸ್ಗಳಾಗಲಿ ಇದಾಗಲಿ.
ಹ್ಮ್. ಬಂದಿಲ್ಲ. ಬಟ್ ಈ ಮೀಟು ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಮೀಟು ಬಗ್ಗೆ ಖಂಡಿತವಾಗ್ಲೂ ನಡೀತಾ ಇದೆ. ಯಾಕೆಂದರೆ ಇವಾಗ ಏನು ಗೊತ್ತಾ, ನಮ್ಮಗಳಿಗೆ ನಾವು I am blessed ಅಥವಾ ಒಂದು ದೇವರ ಆಶೀರ್ವಾದ, ಇಲ್ಲಿ ತನಕ ಒಂದು ಪೋರ್ಟ್ಫೋಲಿಯೋ ಅನ್ನೋದು ಮಾಡಿಸಿಲ್ಲ. ಯಾರ ಹತ್ರನೂ ಹೋಗಿ ನನಗೆ ಅವಕಾಶ ಕೊಡಿ ಅಂತ, ಪಾಪ ಅವಕಾಶ ಕೊಡಿ ಅಂತ ಕೇಳೋ ಹೆಣ್ಮಕ್ಳಿದಾರಲ್ಲ, ಯಾಕೆಂದರೆ ಅವ್ರು ಇನ್ನೂ ಪ್ರೂವ್ ಮಾಡ್ಕೊಳಕ್ ಆಗದೆ ಇರೋದು.
ಹ್ಮ್. ಹ್ಮ್.
ನನಗೆ ಹೌದು, ನನಗೆ ಒಳ್ಳೊಳ್ಳೆ ಅವಕಾಶಗಳು ನನಗೆ ಸ್ಟಾರ್ಟಿಂಗಿಂದನೇ ಸಿಕ್ಬಿಡ್ತು. ಸೊ ನಾನು ಹೋಗಿ ಹೌದು ನಾನೊಬ್ಳು ಅಭಿನೇತ್ರಿ, ನಾನೊಂದು ಆ್ಯಕ್ಟ್ ಮಾಡ್ತೀನಿ, ನಾನೊಂದು ಆ್ಯಕ್ಟರ್ ಆಗಬೇಕು ಅನ್ನೋ ಆಸೆ ಇದೆ ಅನ್ನೋ ನನಗೆ ಪ್ರಮೇಯನೇ ಬರಲಿಲ್ಲ. ನಾನು ಆಲ್ರೆಡಿ ಆ್ಯಕ್ಟರ್ ಅನ್ನೋ ಒಂದು ಇದು ಸಿಕ್ಬಿಡ್ತು.
ಹ್ಮ್.
ನಾನು ತುಂಬ ಚಿಕ್ಕೋಳು, ನನ್ನ ಎದುರಿಗೆ ದತ್ತಣ್ಣ, ಲಕ್ಷ್ಮೀ ಚಂದ್ರಶೇಖರ್ ಅವರು ಇವರೆಲ್ಲರೂ ಆ್ಯಕ್ಟ್ ಮಾಡ್ತಾ ಇದ್ರೆ, ರಾಜೇಶ್ ನಟರಂಗ ಅವರೆಲ್ಲ, ನನಗೆ ಇವರೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ದಾರಲ್ಲ ಅಂತ. ಬಟ್ ನನಗೆ ಯಾವಾಗಲೂ ಯಾವತ್ತೂ ನನಗೆ ನನಗೇನು ಗೊತ್ತಿಲ್ಲ ಹೆಂಗೆ, because ಚಿಕ್ಕೋಳಿಂದ ಹಾಗೆ ಫ್ಲೋ ಅಲ್ಲಿ ಹೊಟ್ಟೋಯ್ತಲ್ಲ.
ಹ್ಮ್.
ಸೊ ನಾನು ಅವ್ರುಗಳೆಲ್ಲ ನೋಡಿ ಕಲ್ತಿರೋಳು ನಾನು.
ಹ್ಮ್.
ಸೊ ನನಗೆ ಯಾವತ್ತೂ ಆ ಥರದ್ದು ಬಂದಿಲ್ಲ ಅಕ್ಷು. ಬಟ್ ಈ ಮೀಟು ಅನ್ನೋದು ಡೆಫಿನೆಟ್ಲಿ ಬಹಳಷ್ಟು ಕಡೆ ನಡೀತಾ ಇದೆ.
ಹ್ಮ್.
ಆದರೆ ಈ ಪರೋಕ್ಷವಾಗಿ ಕೆಲವೊಂದು ಹೆಣ್ಮಕ್ಳು ಕಾರಣ ಆಗ್ತಾರೆ ಅನ್ಸುತ್ತೆ. ಸೊ ಆದ್ರಿಂದ ಮೀಟು ಅಂತ ಒಬ್ಬರ ಹತ್ರ ಕೇಸ್ ಹಾಕೋದಕ್ಕೆ ಮುಂಚೆ ಹೆಣ್ಮಕ್ಳು ನಮಗೆ ನಾವು ನಿಂತ್ಕೊಳ್ಳೋದು ಕಲ್ತ್ಕೊಳ್ಳೋಣ. Let's stand that, let's say no, no means no, ಆಯಿತಾ? ಹೌದು ನಾನು
ರಿಯಾಕ್ಟ್ ಮಾಡೋಣ ಅಲ್ಲ, ಏನು ಅವಕಾಶ ಪಡ್ಕೊಂಡು ಏನೂ ಆಗ್ಬೇಕಾಗಿಲ್ಲ.
ಹಾಂ ಅಂದರೆ ಇವಾಗ ಆ ಅವಕಾಶ ಸಿಗೋದು ಎಷ್ಟು ದಿನ ಮಹಾ ನಿಮಗೆ ಸಿಗಬಹುದು.
ಎಸ್.
ನೀವು ಅಭಿನೇತ್ರಿ ಅಂತ ಒಂದು ಪ್ರೂವ್ ಮಾಡ್ಕೊಂಡು ಸಿಗೋ ಅವಕಾಶಕ್ಕೂ ಈ ಥರ ಸಿಗೋ ಅವಕಾಶಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಇಲ್ಲ. ಹ್ಮ್.
ಸೊ ಆದ್ದರಿಂದ ಫಸ್ಟು ಹೆಣ್ಮಕ್ಳು become strong whenever it is there. First ನೀವಾಗ ನೀವು ಹೋಗಿ ಯಾ ನಾವು ಮಾಡ್ತೀವಿ, ನಾವು ನನಗೆ ಕಳಿಸ್ತಾರೆ ಒಬ್ರೊಬ್ರು, ನಿಮ್ಮ ಪ್ರೊಫೈಲ್ ಕಳಿಸಿ ಮೇಡಮ್ ಅಂತ. ಅದರಲ್ಲಿ ಒಂದು ಲಿಸ್ಟ್ ಹಾಕಿರ್ತಾರೆ, ವೇಸ್ಟ್ ಸೈಜು, ಹೈಟು, ಎಲ್ಲದ್ರದ್ದು ಸೈಜು, ಫುಟ್ವೇರಿಂದ ಹಿಡಿದು.
ಹ್ಮ್.
ನಾನು ಅವ್ರಿಗೆ ಮೆಸೇಜ್ ಹಾಕೋದು, ಸರ್ ನೀವು ಕಾಸ್ಟ್ಯೂಮರ ನೀವು ಇದಾ ಅಂತ.
ಹ್ಮ್.
ಸೊ ಆ ಥರ ಇದ್ದಾಗ ನೀವು ಕಲೆನ ನೋಡಿ ಒಬ್ಬರಿಗೆ ಅವಕಾಶ ಕೊಡಿ, ಮೈಯನ್ನು ನೋಡಿ ಅಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅಕ್ಕ, ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮಕ್ಕೆ ನೀವು ಬಂದದ್ದು, ನಮ್ಮ ಜೊತೆ ಕೂತದ್ದು, ಊಟ ಮಾಡಿದ್ದು, ಜೊತೆಗೆ ಒಂದಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದು ಎಲ್ಲವೂ ಕೂಡ ಮರೆಯೋಕ್ಕೆ ಆಗದಂತಹ ವಿಷಯಗಳೇ ಆಗಿದ್ರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತ ನನಗಂತೂ ಅನ್ನಿಸ್ತು.
ನಿನ್ನ ಕಾರ್ಯಕ್ರಮ ಯಾವಾಗಲೂ ಯಶಸ್ವಿ ಆಗಲಿ ಅನ್ನೋದೇ ನನ್ನ ಮನದಾಳದ ಮಾತು. ನಿನ್ನ ಎಲ್ಲ ಪ್ರತಿಯೊಂದು ಹೆಜ್ಜೆನೂ ಇದೇ ಥರ ಸಕ್ಸಸ್ಫುಲ್ ಆಗಲಿ. ಆದಷ್ಟು ಬೇಗ ನಿರ್ದೇಶನ ಮಾಡು. ನಿನ್ನ ನಿರ್ದೇಶನಕ್ಕೋಸ್ಕರ ನಾನು ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ. ನನ್ನ ಪ್ರತಿಯೊಂದು ಕಾಲಲ್ಲೂ ಇದೇ ಇರುತ್ತೆ, ಯಾವಾಗ ಡೈರೆಕ್ಷನ್ ಮಾಡ್ತೀಯ ಅಂತ.
ಯಾ,
ಸೊ ಆದಷ್ಟು ಬೇಗ ಮಾಡು. ಯಾಕೆಂದರೆ ಪ್ರತಿಭೆಗಳು, ಆ ಪ್ರತಿಭೆಗಳು ಇದೆ, ಆ ಪ್ರತಿಭೆ ಇದೆ ಅಂತ ಒಬ್ರಿಗೆ ಅನ್ನಿಸ್ದಾಗ ಅದು ಮುಂದೆ ಬಂದು ಅದನ್ನ ಮಾಡ್ತಿಲ್ಲ ಅಂದಾಗ ನಮಗೆ ಬೇಜಾರಾಗ್ತಿರುತ್ತೆ, ಯಾಕೆ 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 ಅಂತ. ಅದಕ್ಕೆ
ಎಲ್ಲದಕ್ಕೂ ನುಗ್ಗೋ ಹುಡುಗಿ ಏನಕ್ಕೆ ಇದು ನುಗ್ಗಕ್ಕಾಗ್ತಿಲ್ಲ ಅಂತ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ನುಗ್ತೀಯ ಬಿಡು, you'll you'll find way and ಮಾಡ್ಕೊಡ್ತಾನೆ ಅವನು.
Thank you. ಇವತ್ತು ನಾವು ನೀವು ನಮ್ಮ ಅಡುಗೆ ಮನೆಗೆ ಬಂದದ್ದಕ್ಕೆ ಅಕ್ಕ, ನೀವಿವತ್ತು ಈ ಕಾರ್ಯಕ್ರಮಕ್ಕೆ ಬಂದದ್ದಕ್ಕೆ ಜಕ್ಕಾಲಿಸ್ ಅವರು ಕುಸ್ಬಿ ಎಣ್ಣೆನ ನಿಮಗೆ ಕಳಿಸ್ಕೊಟ್ಟಿದ್ದಾರೆ.
Oh, so sweet.
ಇದು ನಿಜವಾಗ್ಲೂ ಗಾಣದ ಎಣ್ಣೆ, ಶುದ್ಧವಾದ ಮತ್ತು ನೈಸರ್ಗಿಕ ಎಣ್ಣೆ, ಉಪಯೋಗಿಸಿ.
Thank you, thank you so much. ನಿಮಗೂ ಕೂಡ Akshu, thank you very much. ಅದು ಲಾಸ್ಟ್ ಕ್ವಶನ್ ಕೇಳೋದಿಲ್ಲ, ಹತ್ತು ಕ್ವಶನು ಅದು ಕೇಳೋಕ್ಕಾಗದೇ ಇರೋಷ್ಟು ಅಡ್ವರ್ಟೈಸ್ಮೆಂಟ್ಸ್ಗಳು ಬರಲಿ, ಸ್ಪಾನ್ಸರ್ಸ್ ಬರಲಿ ನಿನ್ನ ಕಾರ್ಯಕ್ರಮಕ್ಕೆ, ಇನ್ನೂ ಚೆನ್ನಾಗಾಗಲಿ.
ಅವರೆಲ್ಲ ಬರಬೇಕು ಅಂದ್ರೆ ಗೆಸ್ಟ್ ಬರಬೇಕು,
ಅವರೆಲ್ಲ ಬರ್ತಾರೆ ಅಂದರೆ ಗೆಸ್ ಬಂದೇ ಬರ್ತಾರೆ ಕಣೋ.
ಗೆಸ್ಟ್ ಬರಬೇಕು, ಇಷ್ಟೆಲ್ಲ ಮಾಡಿ ಹಾಕ್ಬೇಕು ಅಂತಂದ್ರೆ ಧನಲಕ್ಷ್ಮಿ ಬರಬೇಕು.
ಅದ ಅಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಅಕ್ಷುಗೆ ಮನ್ಸಿಗೆ ಇಷ್ಟ ಆದವ್ರು ಬರಬೇಕು.
ಯಾ,
ಯಾಕೆಂದ್ರೆ ಅವಳು ಕರೆಯೋದೇ ಅಂತವ್ರನ್ನ ನಮಗೆ ಗೊತ್ತು. ಸೊ
ಕಾಂಪ್ರೋ ಆಗಲ್ಲ ನಂಗೆ.
yeah,
Thank you ಅಕ್ಕ, thank you.
you think here again.
Yes.
Thank you Akshu.